ಬಿಜೆಪಿಯಲ್ಲಿ ಟಿಕೆಟ್ ನೀಡುವಾಗ ಕಾರ್ಯಕರ್ತರ ಅಭಿಪ್ರಾಯಕ್ಕೆ ಬೆಲೆ ನೀಡಲಾಗ್ತಿತ್ತು. ಈಗ ಪಕ್ಷದಲ್ಲಿ ಹಿಂದಿನ ಪದ್ಧತಿ ಉಳಿದಿಲ್ಲ. ಈಗ ಅಲ್ಲಿರುವಂತದ್ದು ಟಿಕೆಟ್ ಮತ್ತು ಸಂಸ್ಕೃತಿ ಮತ್ತು ಗಾಡ್ ಫಾದರ್ ಸಂಸ್ಕೃತಿ ಎಂದು ಉಡುಪಿಯ ಮಾಜಿ ಬಿಜೆಪಿ ಶಾಸಕ, ವಿಧಾನ ಪರಿಷತ್ ಚುನಾವಣೆಯ ನೈಋತ್ಯ ಪದವೀಧರ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ರಘುಪತಿ ಭಟ್ ಆಪಾದಿಸಿದ್ರು. ಶುಕ್ರವಾರ ಪುತ್ತೂರಿನ ನಾನಾ ಕಡೆ ಚುನಾವಣಾ ಪ್ರಚಾರ ಮಾಡಿ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಹಿಂದೆಲ್ಲ ಬೂತ್ ಮಟ್ಟ, ಸ್ಥಾನಿಕ ಮಟ್ಟ, ಮಂಡಲ ಮಟ್ಟದಿಂದ ಕಾರ್ಯಕರ್ತರ ಅಭಿಪ್ರಾಯ ಪಡೆದು ಶಿಫಾರಸನ್ನ ಮಾಡಲಾಗ್ತಿತ್ತು. ಜಿಲ್ಲಾ ಮಟ್ಟದಲ್ಲಿ ಪರಿಶೀಲನೆ ಮಾಡಲಾಗ್ತಿತ್ತು. ಅಗತ್ಯ ಸಂದರ್ಭದಲ್ಲಿ ಸಂಘ ಪರಿವಾರದ ನಾಯಕರು ಸಲಹೆಯನ್ನ ನೀಡ್ತಿದ್ರು. ಈಗ ಅದೆಲ್ಲ ನಿಂತು ಹೋಗಿದೆ. ಈಗ ಎಲ್ಲಿಯವರೆಗೆ ಬಂದಿದೆ ಅಂದ್ರೆ ರಾಜ್ಯದಿಂದ ಕಳಿಸಿದ ಪಟ್ಟ ಕೇಂದ್ರದಲ್ಲಿ ಬದಲಾಗ್ತದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಾನು ಬೆಂಗಳೂರಿನ ಕ್ಷೇತ್ರವೊಂದಕ್ಕೆ ಹೋಗಿದ್ದೆ. ಅಲ್ಲಿ ಅಭ್ಯರ್ಥಿ ಆಯ್ಕೆಗೆ ಸಂಬಂಧಿಸಿ ಕಾರ್ಯಕರ್ತರ ಅಭಿಪ್ರಾಯಗಳನ್ನ ಮತಗಳ ರೂಪದಲ್ಲಿ ಪಡೆದು ಡಬ್ಬಕ್ಕೆ ಹಾಕಲಾಗಿತ್ತು. ದುರಂತವೆಂದರೆ ಅಭ್ಯರ್ಥಿ ಆಯ್ಕೆ ಸಂದರ್ಭ ಆ ಡಬ್ಬವನ್ನೇ ತೆರೆಯಲಿಲ್ಲ ಎಂದ್ರು. ಇನ್ನು ಬಿಜೆಪಿಯಲ್ಲಿ ಇವತ್ತು ಅಪ್ಪನಿಗೆ ಸಿಎಂ ಪಟ್ಟ ಬೇಕು, ಮಗನಿಗೆ ರಾಜ್ಯಾಧ್ಯಕ್ಷತೆ ಬೇಕು, ಇನ್ನೊಬ್ಬ ಮಗನಿಗೆ ಸಂಸದ ಸ್ಥಾನ ಬೇಕು. ಆದ್ರೆ ಸಕ್ರಿಯವಾಗಿ ಕೆಲಸ ಮಾಡುವವರಿಗೆ ಅವಕಾಶವಿಲ್ಲ. ನಾನು ಸಕ್ರಿಯ ರಾಜಕಾರಣದಲ್ಲಿ ಇರಬೇಕೆಂದು ಬಯಸಿದವ. ಅದೇ ಕಾರಣಕ್ಕೆ ವಿಧಾನ ಪರಿಷತ್ನಲ್ಲಿ ಸ್ಪರ್ಧಿಸಿದ್ದೇನೆ. ನನ್ನ ಚುನಾವಣಾ ರಾಜಕೀಯವನ್ನ ಈ ಚುನಾವಣೆ ನಿರ್ಧರಿಸಲಿದೆ ಎಂದು ನುಡಿದ್ರು. ಪಕ್ಷದಿಂದ ನನ್ನನ್ನ ಉಚ್ಚಾಟನೆ ಮಾಡಿದ್ದರೆಂದು ತಿಳಿಸಲಾಗಿದೆ. ಉಚ್ಚಾಟನೆಯ ಕತೆ ನಮಗೆಲ್ಲರಿಗೂ ಗೊತ್ತು. ಪಕ್ಷ ವಿರೋಧಿಗಳ ವಿರುದ್ಧ ಏನೆಲ್ಲ ಕ್ರಮ ಕೈಗೊಂಡಿದ್ದಾರೆ. ಪಕ್ಷದಿಂದ ಉಚ್ಚಾಟನೆಗೊಂಡ ಯಡಿಯೂರಪ್ಪ ಬೇರೆ ಪಕ್ಷ ಕಟ್ಟಿ ಮತ್ತೆ ಬಿಜೆಪಿಗೆ ಬಂದು ಮುಖ್ಯಮಂತ್ರಿಯಾಗಲಿಲ್ಲವೇ? ನಾನು ಯಾವ ಹುದ್ದೆಯಲ್ಲಿದ್ದೇನೆಂದು ಇವರು ಉಚ್ಚಾಟನೆ ಮಾಡಿದ್ದಾರೆ. ನಾನು ಮಾಜಿ ಶಾಸಕ ಮಾತ್ರ, ನನ್ನ ಬೇರೆ ಯಾವ ಹುದ್ದೆಯೂ ಇಲ್ಲ ಎಂದು ರಘುಪತಿ ಭಟ್ ಹೇಳಿದ್ರು. ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ ಭಟ್, ಬಿಜೆಪಿ ಹಿಂದುತ್ವದ ಪಕ್ಷವಾದ್ರೂ ಇಲ್ಲಿ ಹಿಂದುತ್ವದ ನಾಯಕರನ್ನೇ ಕಡೆಗಣಿಸಲಾಗ್ತಿದೆ. ಯಾಕೆ ಹೀಗೆ ಮಾಡ್ತಿದ್ದಾರೆ ಎಂಬುದು ನನಗೂ ಗೊತ್ತಿಲ್ಲ ಎಂದ್ರು. ಇನ್ನು ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ಬಿಜೆಪಿ ಡಾಕ್ಟರ್ ಧನಂಜಯ ಸರ್ಜಿ ಅವರಿಗೆ ಟಿಕೆಟ್ ನೀಡಿದೆ. ಶಿವಮೊಗ್ಗದಲ್ಲಿ ಹರ್ಷ ಕೊಲೆಯಾದ ಸಂದರ್ಭ ಅವರು ಸಂಘ ಪರಿವಾರ ಮತ್ತು ಬಿಜೆಪಿಯ ವಿರುದ್ಧವಾಗಿ ಪ್ರಗತಿಪರರೊಂದಿಗೆ ಸೇರಿಕೊಂಡು ಜಾಥಾ ನಡೆಸಿದಂತಹ ವ್ಯಕ್ತಿ, ಕಾಂಗ್ರೆಸ್ ಟಿಕೆಟ್ಗೆ ಯತ್ನಿಸಿದಂತಹ ವ್ಯಕ್ತಿ, ಒಂದು ವರ್ಷದಿಂದೀಚೆಗೆ ಬಿಜೆಪಿ ಜೊತೆ ಗುರುತಿಸಿಕೊಂಡವರು. ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಿಗೆ ಟಿಕೆಟ್ ಕೊಡುತ್ತಿದ್ದಾರೆ. ನನಗೆ ಬೇಸರ ಇಡ್ತಿರ್ಲಿಲ್ಲ. ಉಡುಪಿಯಲ್ಲಿ ನನ್ನನ್ನ ಕೈಬಿಟ್ಟು ಯಶ್ಪಾಲ್ ಸುವರ್ಣರಿಗೆ ಟಿಕೆಟ್ ಕೊಟ್ಟಾಗ ನಾನೇ ಮುಂದೆ ನಿಂತು ಅವರ ಗೆಲುವಿಗೆ ಕೆಲಸ ಮಾಡಿದ್ದೇನೆ. ಈ ಬಾರಿ ಶಿಕ್ಷಕರ ಕ್ಷೇತ್ರದ ಟಿಕೆಟ್ ಜೆಡಿಎಸ್ ಜೊತೆಗಿನ ಮೈತ್ರಿಯಿಂದಾಗಿ ಭೋಜೇಗೌಡರ ಪಾಲಾಗಿದೆ. ಹೀಗಾಗಿ ಪದವೀಧರ ಕ್ಷೇತ್ರದ ಟಿಕೆಟ್ ಸಹಜವಾಗಿ ಕರಾವಳಿಗೆ ಸಿಗಬೇಕಿತ್ತು. ಅದಕ್ಕಾಗಿ ನನಗೆ ಕೊಡಿ ಎಂದು ಕೇಳಿದ್ದೆ. ಪರಿಷತ್ನಲ್ಲಿ ರಾಜಕೀಯ ಪಕ್ಷದ ಚಿಹ್ನೆ ಇರುವುದಿಲ್ಲ. ಇದು ಕಾಂಗ್ರೆಸ್ ಬಿಜೆಪಿ ಸ್ಪರ್ಧೆ ಎಂದೆನಿಸುವುದಿಲ್ಲ. ಇದಕ್ಕಾಗಿ ನಾನು ಸ್ಪರ್ಧಿಸಿದ್ದೇನೆ. ಈ ಚುನಾವಣೆಯಿಂದಾಗಿ ಸರ್ಕಾರ ರಚನೆ ಆಗುವುದೇ, ಹಾಗಾಗಿ ನನ್ನ ಸ್ಪರ್ಧೆ ಪಕ್ಷ ವಿರೋಧಿ ಎಂದು ಕಾಣುವುದಿಲ್ಲ. ನನಗೆ ಮೋಸವಾಗಿದ್ದು ನಿಜ, ಆದ್ರೆ ನನಗೆ ಮೋಸವಾಗಿದೆ ಎಂದು ಹೇಳಿಕೊಂಡು ವೋಟ್ ಕೇಳ್ತಿಲ್ಲ. ಉಡುಪಿ ಶಾಸಕನಾಗಿ ಮಾಡಿದ ಸಾಧನೆ ಮುಂದಿಟ್ಟುಕೊಂಡು ಮತಯಾಚನೆ ಮಾಡ್ತಿದ್ದೇನೆ. 5.5 ಜಿಲ್ಲೆ ವ್ಯಾಪ್ತಿಯ ಕ್ಷೇತ್ರದಲ್ಲಿ ಉತ್ತಮ ಸ್ಪಂದನೆ ಇದೆ ಎಂದು ರಘುಪತಿ ಭಟ್ ಹೇಳಿದ್ರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ರಾಜಾರಾಮ್ ಭಟ್, ನವೀನ್ ಕುಲಾಲ್, ನವೀನ್ ಚಂದ್ರಕೆ, ಸಂತೋಷ್ ಕೆ, ಸುವರ್ಧನ್ ನಾಯಕ ಉಪಸ್ಥಿತರಿದ್ದರು.
ಆ ಜನಪ್ರತಿನಿಧಿಯಾಗಿದ್ದಂಥ ಸಂದರ್ಭದಲ್ಲಿ ಹಲವಾರು ಕೆಲಸಗಳನ್ನು ನಾನು ಉಡುಪಿ ವಿಧಾನಸಭಾ ಕ್ಷೇತ್ರದಲ್ಲಿ ಮಾಡಿದ್ದೇನೆ. ಇದನ್ನು ಈ ಕರಾವಳಿಯ ಭಾಗದ ಜನರಿಗೂ ಅದರ ಅರಿವಿದೆ. ಹಾಗಾಗಿ ಕರಾವಳಿ ಭಾಗದ ಮತದಾರರು ನನಗೆ ವಿಶೇಷವಾದ ಬೆಂಬಲ ಮಾಡ್ತಾರೆ ಅಂತ ಹೇಳುವ ವಿಶ್ವಾಸದಲ್ಲಿ ನಾನು ನಿಂತದ್ದು. ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಕರಾವಳಿ ಮಾತ್ರ ಅಲ್ಲ, ಮಲೆನಾಡು ಭಾಗದಲ್ಲಿಯೂ ಬಹಳ ದೊಡ್ಡ ಬೆಂಬಲ ನನಗೆ ಇವತ್ತು ಸಿಗ್ತಾ ಇರುವಂಥದ್ದು ನನಗೊಂದು ಆತ್ಮವಿಶ್ವಾಸ ಇಮ್ಮಡಿಯಾಗಿದೆ. ನಾನು ಕಳೆದ 2, 3, 3, 4 ದಿವಸ ದಾವಣಗೆರೆ ಭಾಗದ ಚನ್ನಗಿರಿ, ಹೊನ್ನಾಳಿ, ನ್ಯಾಮತಿ, ಸವಳಂಗ, ಹೊಳಲೂರು, ಭದ್ರಾವತಿ ಈ ಭಾಗದಲ್ಲಿ ಮೊನ್ನೆ ಮತಯಾಚನೆಯನ್ನು ಮಾಡಿದಾಗ ನನಗೆ ಆಶ್ಚರ್ಯ ರೀತಿಯ ಬೆಂಬಲಗಳು ಆ ಭಾಗದಲ್ಲಿ ಬರ್ತಿತ್ತು. ನಾನು ಹೋಗಿ ಮತದಾರರಲ್ಲಿ ನಾನು ರಘುಪತಿ ಭಟ್ ಅಂತ ಉಡುಪಿಯ ಶಾಸಕನಾಗಿ 3 ಬಾರಿ ಕೆಲಸ ಮಾಡಿ, ಗೊತ್ತಿದೆ ಸರ್ ನಿಮ್ಮ ಬಗ್ಗೆ ಅಂತ ಅವರು ಮತದಾರರು, ನೇರವಾಗಿ ಮತದಾರರು ಇಲ್ಲ ನಿಮ್ಮಂಥ ಒಬ್ಬ ಜನಪ್ರತಿನಿಧಿ ಕ್ಷೇತ್ರಕ್ಕೆ ಬೇಕು ಅಂತ ಅವರೇ ಉಪನ್ಯಾಸಕರುಗಳು, ಶಿಕ್ಷಕರುಗಳು, ಸರ್ಕಾರಿ ಅಧಿಕಾರಿಗಳು ಯಾರು ಮತದಾರರು ಅಂತಿದ್ದಾರೆ ಅವರು ವಿಶ್ವಾಸ ವ್ಯಕ್ತಪಡಿಸುವುದನ್ನು ನಾನು ನೋಡಿದೆ. ಹಾಗಾಗಿ ಮಲೆನಾಡು ಭಾಗದಲ್ಲಿ ಸಹಿತ ಇವತ್ತು ಶಿವಮೊಗ್ಗದಲ್ಲಿರ್ಬೋದು, ಚಿಕ್ಕಮಗಳೂರಲ್ಲಿರ್ಬೋದು, ನಮ್ಮ ಭಾಗವಾದಂಥ ಕೊಡಗಲ್ಲಿರ್ಬೋದು, ಎಲ್ಲ ಕಡೆ ಇವತ್ತು ನಮ್ಮ ಮತದಾರರು ನನ್ನನ್ನು ಪೂರ್ಣ ಬೆಂಬಲದೊಂದಿಗೆ ಬೆಂಬಲಿಸುವಂಥ ಒಂದು ಸೂಚನೆ ಸಿಗ್ತಾ ಇದೆ. ಹಾಗಾಗಿ ನನಗೆ ಇವತ್ತು ಗೆಲ್ಲುವಂಥ ಎಲ್ಲ ವಿಶ್ವಾಸ ಇದೆ. ಪುತ್ತೂರು ಭಾಗದಲ್ಲಿ ಇವತ್ತು ಬೆಳಿಗ್ಗೆಯಿಂದ ನಾವು ಮತಯಾಚನೆ ಮಾಡುವಾಗ ಅದು ವಕೀಲರ ಅಸೋಸಿಯೇಷನ್ನಲ್ಲಿರ್ಬೋದು, ಕಾಲೇಜುಗಳಲ್ಲಿ, ಶಾಲೆಗಳಲ್ಲಿ ನಾನು ಮಾಡಿದಂಥ ಉಡುಪಿ ವಿಧಾನಸಭಾ ಕ್ಷೇತ್ರದ ಕೆಲಸದ ಅರಿವು ಈ ಭಾಗದವರಿಗಿದೆ. ಒಬ್ಬ ಕೆಲಸ ಮಾಡುವಂಥ ಜನಪ್ರತಿನಿಧಿ ಬೇಕು ಅಂತ ಹೇಳುವಂಥದ್ದಿದೆ. ನನಗೆ ಮೇಜರಾಗಿ ಇವತ್ತು ಪ್ಲಸ್ ಪಾಯಿಂಟ್ ಏನು ಅಂತ ಹೇಳಿದರೆ, ಈಗ ಪ್ರಬಲ 4 ಜನ ಇಲ್ಲಿ ಕಣದಲ್ಲಿರುವಂಥ. ಕಳೆದ ಚುನಾವಣೆ ಹೇಗಿತ್ತು ಅಂದರೆ ಪಕ್ಷಾಧಾರಿತ ಚುನಾವಣೆ, BJPಯ ಕಾಂಗ್ರೆಸ್ ಅಂತ. ನಾನು ಕಳೆದ ಚುನಾವಣೆಯಲ್ಲಿ ಫುಲ್ ಕೆಲಸ ಮಾಡಿದ್ದೇನೆ ಗಣೇಶ್ ಕಾರ್ಣಿಕ್ಗೆ ಮತ್ತು ಆಯನೂರು ಮಂಜುನಾಥಿಗೆ. ಪ್ರಾಯಶಃ ಗಣೇಶ್ ಕಾರ್ಣಿಕರು ನೆನಪಿಸ್ತಾ ಇದ್ದರು, ನಮ್ಮ ಜಿಲ್ಲೆಯಲ್ಲಿ ಸಕ್ರಿಯವಾಗಿ ಅವರು ಚುನಾವಣೆ ಕೆಲಸ ಮಾಡಿದ ಶಾಸಕ ನಾನೊಬ್ಬನೇ ಅಂತ ಆ ಕಾಲದಲ್ಲಿ. ಯಾಕಂದರೆ ಇದಕ್ಕೆಲ್ಲ ಹೆಚ್ಚು ಶಾಸಕರು ಇಂಟ್ರೆಸ್ಟ್ ತಗೊಳ್ಳೋದಿಲ್ಲ. ಹಿಂದೆ ಇದು BJP Congress ಅಂತ ಹೇಳುವ ಕಾರಣ ಚುನಾವಣೆ ಆಯಿತು. ಈ ಚುನಾವಣೆ ಪಕ್ಷ ಆಧಾರಿತವಾದ ಚುನಾವಣೆಯಾಗಿ ಉಳಿದಿಲ್ಲ, ಇದು ವ್ಯಕ್ತಿಗಳ ಸಾಧನೆ ಆಧಾರಿತ ಚುನಾವಣೆಯಾಗಿ ಪರಿವರ್ತಿತ ಆಗಿದೆ ಈಗ ಮತದಾರರ ಮಧ್ಯದಲ್ಲಿ. ಆಯನೂರು ಮಂಜುನಾಥ್ ಅವರು ಹೋದ ಸರ್ತಿ BJPಯಿಂದ ಗೆದ್ದವರು, ಮತ್ತು ವಿಧಾನ ಪರಿಷತ್ತಿಗೆ ರಾಜೀನಾಮೆ ಕೊಟ್ಟು JDSಯಿಂದ ವಿಧಾನಸಭೆಗೆ ಸ್ಪರ್ಧಿಸಿ 5,000 ಓಟಲ್ಲಿ ತಗೊಂಡು ಈಗ ಕಾಂಗ್ರೆಸ್ಸಿಗೆ ಬಂದು ಕಾಂಗ್ರೆಸ್ಸಲ್ಲೇ ಕ್ಯಾಂಡಿಡೇಟ್ ಆಗಿದ್ದಾರೆ. ದಿನೇಶ್ ಅವರು ಕಾಂಗ್ರೆಸ್ನ ಒಬ್ಬ 2 ಅವಧಿಯಲ್ಲಿ ಸ್ಪರ್ಧೆ ಮಾಡಿದಂಥವ್ರು, ಹಾಗಾಗಿ ಅವರು ಒಬ್ಬರು ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಡಾಕ್ಟರ್ ಧನಂಜಯ ಸರ್ಜಿಯವರು ರಾಜಕೀಯ ಕ್ಷೇತ್ರಕ್ಕೆ ಹೊಸ್ತು ಮತ್ತು ಪಕ್ಷಕ್ಕಂತೂ ಭಾಳ ಹೊಸ್ತು.
ಒಬ್ಬ ಯಶಸ್ವಿ ಬಂಡವಾಳಶಾಹಿ, ಅಂದರೆ ಏನು ಹೇಳ್ತಾರೆ, ಉದ್ಯಮಿ, ಒಂದು 7-8 ಹಾಸ್ಪಿಟಲ್ ಇದ್ದಂಥವ್ರು, ಅಂಥವರು ಇವತ್ತು ನಮ್ಮ ಪಕ್ಷದ ಕಾರ್ಯಕರ್ತರಲ್ಲಿ ಅಸಮಾಧಾನ ಇದೆ. ಏನು ಅಂದರೆ, ನಮ್ಮ ಪಕ್ಷದಲ್ಲಿ ಹಿಂದಿನಿಂದಲೂ ಈ ಸ್ಥಾನಗಳು ಹೆಚ್ಚಾಗಿ ಅವಕಾಶ ವಂಚಿತರಿಗೆ ಕೊಡ್ತಾಯಿದ್ರು. ಯಾರಿಗೂ ಜೀವಮಾನದಲ್ಲಿ MLA ತುಂಬ ಕೆಲಸ ಮಾಡಿರ್ತಾರೆ, MLA ಆಗೋ ಅವಕಾಶ ಇರೋದಿಲ್ಲ, ಯಾವುದೋ ಅವರ ಜಾತಿ ಸಣ್ಣ ಜಾತಿ ಕಾರಣಕ್ಕೆ, ಅಥವಾ ಅವರಿಗೆ ಅವರ ಕ್ಷೇತ್ರದಲ್ಲಿ ಆಲ್ರೆಡಿ ಬೇರೆ MLAಗಳಿರ್ತಾರೆ, ಸ್ಪರ್ಧೆ ಮಾಡಲಿಕ್ಕೆ ಅಂಥವ್ರನ್ನ ಗುರುತಿಸಿ, ಹಿರಿಯರನ್ನು ಗುರುತಿಸಿ ಕೊಡ್ತಾ ಇದ್ದಂಥ ಒಂದು ಕ್ಷೇತ್ರ ಇದು. ಅದು ಕರಂಬಳ್ಳಿ ಸಂಜೀವ್ ಶೆಟ್ಟರಿಂದ ಹಿಡಿದು, ಶಂಕರಮೂರ್ತಿಯಿಂದ ಹಿಡಿದು, ಗಣೇಶ್ ಕಾರ್ಣಿಕು, ಬಾಲಕೃಷ್ಣ ಭಟ್ರು, ಇದೆಲ್ಲ ಇದನ್ನು ಮಾಡಿದಂಥವ್ರು. ಕಳೆದ ಸರ್ತಿ ಮಾತ್ರ ಇದೇ ನಿರ್ಧಾರ ಆಯನೂರು ಮಂಜುನಾಥರು ಆಗ ಕಾಂಗ್ರೆಸ್ಸಲ್ಲಿದ್ದವರು ಪಾರ್ಟಿಗೆ ತಗೊಂಬಂದು ಆಗ ಕೊಟ್ಟರು. ಈಗೇನಾಯಿತು ನಾವು ನೋಡಿದೆವು, ಒಂದು ಚುನಾವಣೆ ಮುಗಿಯೋದ್ರೊಳಗೆ JDS ಹೋಗಿ ಕಾಂಗ್ರೆಸ್ ಹೋಗಿದ್ದಾರೆ. ಆದರೆ ಈ ಬಾರಿ ಒಬ್ಬ ಇತ್ತೀಚೆಗೆ ಪಾರ್ಟಿಗೆ ಸೇರಿದಂಥವರು ಡಾಕ್ಟರ್ ಧನಂಜಯ ಸರ್ಜಿಯವರು, ವಿಶೇಷವಾಗಿ ಪರಿವಾರದ ಕಾರ್ಯಕರ್ತ, ಹಿಂದುತ್ವದ ಕಾರ್ಯಕರ್ತರಿಗೆ ಭಾಳ ಆಕ್ರೋಶ ಇದೆ. ಏನು ಅಂದರೆ, ನಮ್ಮ ಶಿವಮೊಗ್ಗದಲ್ಲಿ ಹರ್ಷ ಕೊಲೆಯಾದಂಥ ಸಂದರ್ಭದಲ್ಲಿ ಪ್ರಗತಿಪರರೊಟ್ಟಿಗೆ ಸೇರಿಕೊಂಡು ನಕ್ಸಲ್ವಾದಿಗಳು, ಕಮ್ಯುನಿಸ್ಟರು, ಪ್ರಗತಿಪರರು ಅಂತ ಹೇಳ್ಕೊಳ್ಳುವವರು ಎಲ್ಲ ಸೇರಿಕೊಂಡು ಶಾಂತಿಗಾಗಿ ನಡೆ ಅಂತ ಸರ್ಜಿ ಫೌಂಡೇಶನ್ನ ನೇತೃತ್ವದಲ್ಲೇ ನಡೆದದ್ದು 2022ನೇ ಇಸ್ವಿಯಲ್ಲಿ. KL Ashok ಅವರು, ಅವರೆಲ್ಲ ಯಾರೆಲ್ಲ ಅಂತ ನಕ್ಸಲ್ವಾದಿಗಳು ಹೇಳುವವರಿದ್ದಾರೆ, ಅವರೆಲ್ಲ ಇದ್ಕೊಂಡು ನಡೆದದ್ದು. ಯಾವುದೇ ಪರಿವಾರದ ಎಗೇನ್ಸ್ಟ್ ನಡೆದದ್ದು. ನಮ್ಮ ಆಗದ ಹೋಮ್ ಮಿನಿಸ್ಟರ್ ಅಂತ ಅರಗ ಜ್ಞಾನೇಂದ್ರ ಎದುರು ಅವರ ವಿರುದ್ಧ ಆದಂಥದ್ದು ಮತ್ತು ಪರಿವಾರದ ವಿರುದ್ಧ ಆದಂಥ ಒಂದು ಶಾಂತಿಗಾಗಿ ನಡೆಯದು. ಆಗ ಅವರು ಕಾಂಗ್ರೆಸ್ಸಿಗೆ ಟಿಕೆಟಿಗೆ ಪ್ರಯತ್ನ ಮಾಡ್ತಾಯಿದ್ರು ಅಲ್ಲಿ. ಹಾಗಾಗಿ ಅಲ್ಪಸಂಖ್ಯಾತರ ಮತವನ್ನು ಕ್ರೋಢೀಕರಿಸ್ಕೊಂಡು ಆ ರೀತಿಯ ನಡೆಯನ್ನು ಮಾಡಿದರು. ಕೊನೆಗೆ ಅವರು ಅಲ್ಪಸಂಖ್ಯಾತರ ಮತ ಕಾಂಗ್ರೆಸ್ನ ಟಿಕೆಟ್ ಸಿಗ್ದಂತ BJP ಬಂದು ಶಿವಮೊಗ್ಗ ನಗರಕ್ಕೆ ಪ್ರಯತ್ನ ಪಟ್ಟರು. ಆನಂತರ ಈಗ BJPಯಲ್ಲಿ ಟಿಕೆಟ್ ಆಗಿದೆ. ಇಲ್ಲಿ ಪ್ರಶ್ನೆ ಏನು ಅಂತ ಹೇಳಿದರೆ, ಯಾರಾದರೂ ಒಬ್ಬ ಸೀನಿಯರ್ ಕಾರ್ಯಕರ್ತರಿಗೆ ಕೊಡ್ತಿದ್ರೆ ಕಾರ್ಯಕರ್ತರು ವಿಚಲಿತರಾಗುವಂಥ ಸಂದರ್ಭ ಇರಲಿಲ್ಲ. ಈಗ ಶಿವಮೊಗ್ಗಕ್ಕೇ ಬೇಕು, ಯಾವುದೋ ಒಬ್ಬ ಲಿಂಗಾಯತರಿಗೆ ಕೊಡಬೇಕು, ಯಾವುದೋ ಕಾರಣಕ್ಕೆ ಮಾಡಿರ್ಬೋದು ಪಕ್ಷ ಅಂತಿದ್ದರೆ, ಅಲ್ಲಿ ಗಿರೀಶ್ ಪಟೇಲ್ರಂಥ ಒಬ್ಬರು ಹಿರಿಯರಿದ್ದರು. 35 ವರ್ಷದಿಂದ ಪಕ್ಷಕ್ಕೆ ಕೆಲಸ ಮಾಡ್ತಾ ಯಾವುದೇ ಅವಕಾಶಗಳನ್ನು ತೆಗೆದೇ ಅವಕಾಶ ವಂಚಿತರು ಪಕ್ಷಕ್ಕೆ ಒಂದು ಪೂರ್ಣಾವಧಿ ಕೆಲಸ ಮಾಡ್ತಾ ಇದ್ದಂಥವ್ರು. ಅವರು ಕಳೆದ ಅವಧಿಯಿಂದ ಕೇಳಿದ್ರು, ಆಯನೂರು ಮಂಜುನಾಥ್ ನಿಲ್ಲುವಾಗಲೂ ಅವ್ರಿಗೆ ಕೊಡಬೇಕು ಅಂತ ಆಗ್ರಹ ಇತ್ತು, ಅವ್ರಿಗೆ ಕೊಡ್ಬೋದಿತ್ತು. ಇಲ್ಲಿ ದತ್ತಾತ್ರೇಯ ಅಂತಿದ್ದು, ಧರ್ಮಪ್ರಸಾದ್ ತುಂಬ ಜನ ಕೇಳಿದ್ದಾರೆ ಹಿರಿಯರು, ಒಂದು 15, 20, 25 ವರ್ಷ ಕೆಲಸ ಮಾಡಿದಂಥವ್ರು. ಇಲ್ಲಿ ಮೋನಪ್ಪ ಭಂಡಾರಿಯವರು ಕೇಳ್ತಾಯಿದ್ರು, ವಿಕಾಸ್ ಪುತ್ತೂರವರು ಒಬ್ಬ ಯುವಕ ಪಕ್ಷದಲ್ಲಿ ಕೆಲಸ ಮಾಡಿದಂಥವ್ರು, ಅವ್ರು ಕೇಳ್ತಾಯಿದ್ರು. ಇವರೊಳಗೆ ಯಾರಿಗೆ ಕೊಡ್ತಿದ್ರು ನಮ್ಮ ಕಾರ್ಯಕರ್ತರಿಗೆ ಬೇಸರ ಆಗ್ತಿಲ್ಲ. ನನಗೆ ಟಿಕೆಟ್ ಸಿಕ್ಕಿಲ್ಲ ಅಂತ ಬೇಸರ ಆಗ್ತಿತ್ತು. ಈ ರೀತಿ ಸ್ಪರ್ಧೆ ಮಾಡುವಂಥ ನಿರ್ಧಾರ ಖಂಡಿತ ನಾನು ಮಾಡ್ತಿರಲಿಲ್ಲ. ಈ ನಿರ್ಧಾರ ಮಾಡಲಿಕ್ಕೆ ಕಾರಣ ಹೇಳಿದೆ, ಇತ್ತೀಚೆಗೆ 1.5 ವರ್ಷಕ್ಕೆ ಸೇರಿದಂಥವ್ರಿಗೆ ನಮ್ಮ ಪರಿವಾರದ ವಿರುದ್ಧ ಪ್ರಗತಿಪರರನ್ನು ಸೇರಿಕೊಂಡು ಶಾಂತಿಗಾಗಿ ನಡೆ ಮಾಡಿದವರಿಗೆ ಅವರನ್ನು ಪಾರ್ಟಿ ತಗೋದಕ್ಕೂ ನಮ್ಮದೇನು ಆಕ್ಷೇಪ ಇಲ್ಲ. ನಾಳೆ MLA seat ಕೊಟ್ಟರೂ ತೊಂದರೆ ಇಲ್ಲ. ಯಾಕಂದರೆ ಕೆಲವೊಮ್ಮೆ ಕೆಲವು ಪಾರ್ಟಿ ಬೇರೆ ಪಾರ್ಟಿ ಅಂತಂದು MLAಗೆಲ್ಲ ಕೊಡೋದಿದೆ. ವಿಧಾನ ಪರಿಷತ್ ಅಂತ ಒಂದು ಸ್ಥಾನವನ್ನು ಕೊಡುವಂಥದ್ದು ಪಕ್ಷದಲ್ಲಿ ಇದು ಒಳ್ಳೆಯ ಲಕ್ಷಣ ಅಲ್ಲ. ಹಾಗಾಗಿ ಕಾರ್ಯಕರ್ತರ ಒಂದು ಆಗ್ರಹದ ಪ್ರಕಾರ ಇಲ್ಲ ಸರ್, ಈ ಸರ್ತಿ ನಾವು ನಿಲ್ಲಬೇಕು ಅಂತ ಹೇಳುವ ಕಾರಣಕ್ಕೋಸ್ಕರ ನಾನು ನಿಂತಿದ್ದೇನೆ. ನಿಂತ ಮೇಲೆ ಇವತ್ತು ಒಳ್ಳೆಯ ಬೆಂಬಲಗಳು ಇವತ್ತು ಸಿಗ್ತಾ ಇದೆ. ನಾನಿವತ್ತು ಚುನಾವಣೆಯಲ್ಲಿ ಮತವನ್ನು ಕೇಳುವಂಥದ್ದು ನನಗೆ ಮೋಸ ಆಗಿದೆ, ನನಗೆ ಓಟ್ ಕೊಡಿ ಅಂತ ಹೇಳಿ ಅಲ್ಲ. ಮೋಸ ಆಗಿದೆ, ಕಾರ್ಯಕರ್ತರನ್ನು ನಿರ್ಲಕ್ಷ್ಯ ಆಗಿದೆ, ಇತ್ತೀಚೆಗೆ ಕಾರ್ಯಕರ್ತ ಕೊಟ್ಟಿದ್ದಾರೆ, ಕಾರ್ಯದ ವ್ಯವಸ್ಥೆ ಆಗಿದೆ, ಅದಕ್ಕೋಸ್ಕರ ಈ ನಿರ್ಧಾರ ಇರ್ಬೋದು. ಆದರೆ ಈಗ ನಾನು ಮತಯಾಚನೆ ಮಾಡುವಂಥದ್ದು ನನ್ನ ಉಡುಪಿ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಶಾಸಕನಾಗಿ 3 ಬಾರಿ ಅವಧಿಯಲ್ಲಿ ಮಾಡಿದಂಥ ಅಭಿವೃದ್ಧಿ ಕೆಲಸಗಳು, ಜನಪರ ಕಾರ್ಯಕ್ರಮಗಳು, ಸಾಮಾಜಿಕ ಕಾರ್ಯಕ್ರಮಗಳು ಮತ್ತು ಕಾರ್ಯಕರ್ತರೊಂದಿಗೆ ಇಡೀ ಜಿಲ್ಲೆಯಲ್ಲಿ ಹಿಂದುತ್ವದ ಕಾರ್ಯಕರ್ತರ ರಕ್ಷಣೆಗೆ ಸದಾಕಾಲ 24/7 ರಾತ್ರಿಯೂ ಕಾರ್ಯಕರ್ತರ ಜೊತೆ ಇದ್ದವನು, ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಬೆಳೆದವನು. ಅದನ್ನು ಸಾಧನೆಯ ಆಧಾರ ಆಗಿಟ್ಕೊಂಡು ನಾನಿವತ್ತು ನಿಂತದ್ದು. ನೀವು ನಾನು ಕೊಟ್ಟಂಥ ಪುಸ್ತಕದಲ್ಲಿ ನೋಡಿದರೆ ಗೊತ್ತಾಗ್ತದೆ. ವಿಶಿಷ್ಟವಾದಂಥ ರೀತಿಯ ಕಾರ್ಯಕ್ರಮಗಳನ್ನು ಮಾಡಿದ್ದೇನೆ. ದೇಶದಲ್ಲಿ ಯಾವುದೇ ಶಾಸಕರುಗಳು ಮಾಡದಿದ್ದ ಕಾರ್ಯಕ್ರಮವನ್ನು ಮಾಡಿದ್ದೇನೆ. ಹಡಿಲು ಭೂಮಿ ಕೃಷಿ 30-40 ವರ್ಷದಿಂದ ಹಡಿಲಿದ್ದಂಥ ಗದ್ದೆಗಳನ್ನು 1,500 ಎಕರೆ ಕೇದಾರೋತ್ಥಾನ ಟ್ರಸ್ಟ್ ಅಂತ ಮಾಡಿ ಅದಕ್ಕೆ ಉಡುಪಿ ವಿಧಾನಸಭಾ ಕ್ಷೇತ್ರದ ಶಾಸಕರು ಅಧ್ಯಕ್ಷರು ಮಾಡಿ ವಾಲಂಟಿಯರ್ಸ್ನೆಲ್ಲ ಸೇರಿ ವಿದ್ಯಾರ್ಥಿಗಳು, ಕಾಲೇಜು ವಿದ್ಯಾರ್ಥಿಗಳು ಇವರನ್ನೆಲ್ಲ ಸೇರಿಸಿಕೊಂಡು 1,500 ಎಕರೆ ಸಾವಯವ ಕೃಷಿಯನ್ನು ಮಾಡಿ ಇವತ್ತು ಉಡುಪಿ ಕೇದಾರ ಕಜೆ ಅಂತ ಬ್ರ್ಯಾಂಡ್ ಮಾಡಿ ಅಮೆಜಾನ್ನಲ್ಲಿ ಮತ್ತು ಆನ್ಲೈನ್ ಮಾರ್ಕೆಟಲ್ಲಿ ಇವತ್ತು ದೇಶದಲ್ಲಿ ಒಳ್ಳೆಯ ಮಾರುಕಟ್ಟೆ. ಆ 1,500 ಎಕರೆ ಇವತ್ತು ಹಸನಾಗಿದೆ, ಇಲ್ಲದಿದ್ದರೆ ಕಾಡಿತ್ತು. ಅಂಥ ಕೆಲಸ ಕೃಷಿ ಕ್ರಾಂತಿಯನ್ನು ಮಾಡಿದಂಥದ್ದು ಇದು. ಪ್ರಾಯಶಃ ದೇಶದಲ್ಲಿ ಯಾರು ಸಾವಯವ ಯಾರು ಮಾಡಿದಂಥ ಉದಾಹರಣೆಗಳು, ಯಾವ ಶಾಸಕರು ಮಾಡಿದಂಥ ಉದಾಹರಣೆ ಇಲ್ಲ ಅಂತ ಒಂದು ವಿಶಿಷ್ಟವಾದಂಥ ಕಾರ್ಯಕ್ರಮಗಳನ್ನು ನಾನು ಮಾಡಿದ್ದೇನೆ. ಶಿಕ್ಷಣಕ್ಕೆ ಒತ್ತಾಗಲಿ ಅಂತ ಹೇಳುವ ಕಾರಣಕ್ಕೋಸ್ಕರ ಪ್ರತಿ ಶಾಲೆಯಲ್ಲಿ ಯಕ್ಷ ಶಿಕ್ಷಣ ಟ್ರಸ್ಟ್ನ ಮೂಲಕ ಯಕ್ಷಗಾನವನ್ನು ಮಕ್ಕಳಿಗೆ ಕಲಿಸುವಂಥದ್ದು 2006ರಿಂದ ಈ ವರ್ಷದವರೆಗೂ ಅಂದರೆ ಅದಕ್ಕೂ ಕೇದಾರೋತ್ಥಾನದಾಗಿ ಉಡುಪಿ ವಿಧಾನಸಭಾ ಕ್ಷೇತ್ರದ ಶಾಸಕರು ಅಧ್ಯಕ್ಷರು, ರಘುಪತಿ ಭಟ್ರ ಅಧ್ಯಕ್ಷರಲ್ಲ, ಈಗ ಯಶ್ಪಾಲ್ ಸುವರ್ಣ ಅಧ್ಯಕ್ಷರಿದ್ದಾರೆ. ನಾನು ಟ್ರಸ್ಟಿಯಾಗಿ ಕೆಲಸ ಆಗ್ತಾಯಿದೆ. ವರ್ಷಕ್ಕೆ 1,500 ಮಕ್ಕಳು, ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಯಕ್ಷಗಾನ ಕಲಿತಾ ಇದ್ದಾರೆ. ಈ ರೀತಿ ವಿಶಿಷ್ಟವಾದಂಥ ರೀತಿಯಲ್ಲಿ ಸಾಧಕ ಶಿಕ್ಷಕ ಪ್ರಶಸ್ತಿ ಅಂತ ಯಾವ SLC ಮತ್ತು PUCಯಲ್ಲಿ ಅತಿ ಹೆಚ್ಚು ಮಾರ್ಕ್ಸ್ಗಳನ್ನು ವಿದ್ಯಾರ್ಥಿಗಳಿಂದ ಪಡ್ಕೊಂಡಂಥ ಶಿಕ್ಷಕರುಗಳಿಗೆ ಸಾಧಕ ಶಿಕ್ಷಕ ಪ್ರಶಸ್ತಿಯನ್ನು ಸಬ್ಜೆಕ್ಟ್ ವೈಸ್ 2004ರಿಂದ ಇವತ್ತಿನವರೆಗೆ ಕೊಡ್ತಾ ಇದ್ದೇನೆ. ಸಾಧಕ ಶಾಲೆ ಅಂತ ಅತಿ ಹೆಚ್ಚು ಮಾರ್ಕ್ ಪಡ್ಕೊಂಡ ಶಾಲೆಗಳಿಗೆ ಚಿನ್ನದ ಪದಕ, ಬೆಳ್ಳಿಯ ಪದಕವನ್ನು ಈ 2004ರಿಂದ ಇಲ್ಲಿವರೆಗೆ ಕೊಡ್ತಾ ಇದ್ದೇನೆ. ಒಟ್ಟಾರೆ ನಾನು ಒಂದು ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾ ಇದ್ದಂಥವನು. ಈಗ ನಾನು ಪದವೀಧರ ಮತದಾರರಲ್ಲಿ ವಿನಂತಿ ಮಾಡ್ತೇನೆ, ನಾನು ಆ ರೀತಿ ಕೆಲಸ ಮಾಡುವಂಥ ಒಬ್ಬ ಜನಪ್ರತಿನಿಧಿ. ನಾನೀಗ ಚುನಾವಣೆ ನಿಂತದ್ದು ನನಗೆ ವಿಧಾನಸಭಾ ಸದಸ್ಯನಾಗಿ ಕೆಲಸ ಮಾಡುವ ಅವಕಾಶ ಸಿಕ್ಕಿತ್ತು. ಈಗ ವಿಧಾನ ಪರಿಷತ್ ಸದಸ್ಯನಾಗಿ ನೈಋತ್ಯ ಪದವೀಧರ ಕ್ಷೇತ್ರದ 5.5 ಜಿಲ್ಲೆಯಲ್ಲಿಯೂ ಜನಪ್ರತಿನಿಧಿಯಾಗಿ ಕೆಲಸ ಮಾಡುವಂಥ ಹುಮ್ಮಸ್ಸಿದ್ದರಿಂದ ಮತ್ತು ಆ ಆಸಕ್ತಿ ಇದ್ದದರಿಂದ ನಾನು ಇವತ್ತು ಸ್ಪರ್ಧೆ ಮಾಡಿದ್ದೇನೆ. ಪದವೀಧರ ಮತದಾರರಲ್ಲಿ ವಿನಂತಿ ಮಾಡ್ತೇನೆ, ನೀವು ನನಗೆ ವಿಧಾನ ಪರಿಷತ್ತಲ್ಲಿ ಒಂದು ಅವಕಾಶ ಕೊಟ್ಟು ನೋಡಿ. ವಿಧಾನಸಭೆಯಲ್ಲಿ ಅವಕಾಶ ಕೊಟ್ಟಾಗ ಉಡುಪಿ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ರೀತಿ ಕೆಲಸ ಮಾಡಿದ್ದೇನೆ ಅಂತ ಹೇಳೋದು ನೀವು ಯಾವುದೇ ಒಬ್ಬ ಕಾಂಗ್ರೆಸ್ನವನ ಹತ್ರ ಬೇಕಾದ್ರೂ ಕೇಳ್ಬೋದು, BJPಯವನ ಹತ್ರ ಕೇಳ್ಬೋದು, ಉಡುಪಿಯವನ ಹತ್ರ ಯಾವ ರೀತಿ ನಾನು ಜಾತಿ, ಮತ, ಪಕ್ಷ, ಧರ್ಮ ಇದನ್ನೆಲ್ಲ ನೋಡದೆ ಕೆಲಸ ಮಾಡಿದ್ದೇನೆ ಅಂತ ಹೇಳುವಂಥದ್ದು ಉಡುಪಿ ವಿಧಾನಸಭಾ ಕ್ಷೇತ್ರದ ಯಾವ ಕಾರ್ಯಕರ್ತರ ಹತ್ರ, ಯಾರ ವ್ಯಕ್ತಿ ಹತ್ರ ಕೇಳಿದರೆ ನನ್ನ ಬಗ್ಗೆ ಹೇಳ್ತಾರೆ. ಅದನ್ನು ನೀವು ಕ್ರಾಸ್ ಚೆಕ್ ಮಾಡಿಕೊಂಡು ವಿಧಾನ ಪರಿಷತ್ನಲ್ಲಿ ಒಂದು ಅವಕಾಶ ಕೊಡಿ. ನಾನು ಇದಕ್ಕೂ ಒಬ್ಬ ಜನಪ್ರತಿನಿಧಿಯಾಗಿ ವಿಧಾನ ಪರಿಷತ್ ಸದಸ್ಯನಾಗಿ ಯಾವ ರೀತಿ ಕೆಲಸ ಮಾಡ್ಬೋದು ಅಂತ ಹೇಳುವಂಥದ್ದನ್ನು ಮಾಡಿ ತೋರಿಸ್ತೇನೆ. ಕರಾವಳಿ ಭಾಗದ ಸಮಸ್ಯೆಗಳ ಬಗ್ಗೆ ವಿಧಾನಸಭೆಯಲ್ಲಿ ಮಾತ್ರ ಅಲ್ಲ, ಧ್ವನಿ ಎತ್ತಿದ ಹೋಗ್ತಾ ಇದ್ದವನು ನಾನು. ನೀವೆಲ್ಲ ಗಮನಿಸಿದ್ದೀರಲ್ಲೋ ಗೊತ್ತಿಲ್ಲ, 2017-18ರ ಸಂದರ್ಭದಲ್ಲಿ 18ರಲ್ಲಿ ನಾನು ಶಾಸಕನಾದಾಗ ಮರಳು ಸಮಸ್ಯೆ ಇತ್ತು. CRZನ ಬ್ಯಾನ್ ಇದ್ದಾಗ 8 ದಿವಸ DC office ಎದುರಲ್ಲಿ ಧರಣಿ, ಅಲ್ಲೇ ರಾತ್ರಿ ಅಲ್ಲೇ ಕೂತ್ಕೊಂಡು ಮಲ್ಕೊಂಡು ಕೇಂದ್ರ ಮತ್ತು ರಾಜ್ಯದ ಕಾನೂನನ್ನ ತಿದ್ದುಪಡಿ ಮಾಡಿಕೊಂಡು GOs issues ಮಾಡಿಕೊಂಡು ಮರಳು ಪ್ರಾರಂಭ ಆಗುವಾಗೆ ಆ ಕಾಲದಲ್ಲಿ ನಾನು ಮಾಡಿದ್ದೆ.